ಹೀಗಾದರೆ ದೇವರ ಒಲಿಕೆ ತಪ್ಪಿದ್ದಲ್ಲ, ಇದನ್ನು ತಿಳಿಯಿರಿ. ಹಾಲು ಮೊಸರುಗಳೆಲ್ಲ ಬಂಡೆಯ ಮೇಲೆ, ದೇವರು ಕೆಳಗೆ. ಈಗ ಕೃಷ್ಣಾಷ್ಟಮಿಯ ದಿನ ನೀವೆಲ್ಲ ಬಹಳ ರಾಯಚೂರಿನವರು, ಬಹಳ ಭಗವದ್ಭಕ್ತರು, ಬಹಳ ಒಳ್ಳೆಯವರು. ಆದರೆ ಕೆಲವು ಊರುಗಳಲ್ಲಿ ಬಂದವರು ಕೃಷ್ಣನ ಪೂಜೆ ಎಲ್ಲಿ ನಡೆದಿದೆ ಅಂತ ನೋಡೋದಿಲ್ಲ, ನೈವೇದ್ಯಕ್ಕೆ ಏನಿಟ್ಟಿದ್ದಾರೆ ಅದನ್ನು ನೋಡ್ತಾ ಇರ್ತಾರೆ. ಪ್ರಸಾದ ಏನು ಸಿಗತ್ತೆ ಎನ್ನುವುದರ ಕಡೆಗೆ ದೃಷ್ಟಿ, ತಿನ್ನುವ ಹಾಲು ಮೊಸರು ಬೆಣ್ಣೆ ಉಂಡಿ ಇವುಗಳ ಕಡೆಗೆ ದೃಷ್ಟಿ ಇದೆಯೇ ಹೊರತು ದೇವರ ಕಡೆಗೆ ದೃಷ್ಟಿ ಇಲ್ಲ. ದೇವರ ಕೆಳಗಾದ ತಿನ್ನುವ ಪದಾರ್ಥಗಳು ಮಾತ್ರ ನಮಗೆ ಮೇಲೆ ತೋರುತ್ತದೆ. ಹಾಗಾದರೆ ದೇವರು ನಮ್ಮನ್ನು ಬಿಡುವುದಿಲ್ಲ. ಶಕಟಾಸುರನಿಗೆ ಒದ್ದಂತೆ ಒಂದು ಚೆನ್ನಾಗಿ ಒದ್ದ ಅಂದ್ರೆ ಸಾಯುವುದಿಲ್ಲ, ಆದರೆ ಸಾಕಷ್ಟು ಅನರ್ಥಗಳನ್ನು ನಾವು ಅನುಭವಿಸಬೇಕಾಗತ್ತೆ. ಉಣ್ಣುವುದರ ಕಡೆಗೆ, ತಿನ್ನುವುದರ ಕಡೆಗೆ, ಮನೆಯ ಪದಾರ್ಥಗಳನ್ನು ತುಂಬುವುದರಲ್ಲಿ ಮಾತ್ರ ನಮಗೆ ಆಸಕ್ತಿ ಇರಬಾರದು. ಅದು ನಮಗೆ ಎರಡನೆಯದಾಗಬೇಕು. ದೇವರಿಗಾಗಿ ಪದಾರ್ಥಗಳು, ಉಣ್ಣುವ ತಿನ್ನುವ ಪದಾರ್ಥಗಳಲ್ಲ. ಈ ಪದಾರ್ಥಗಳು ಮುಖ್ಯವಾಗಿ ದೇವರು ನಮಗೆ ಕೊನೆಯವನಾಗಬಾರದು. ನಮಗೆ ತಿನ್ನೋದಕ್ಕೆ ಬೇಕು ಅನ್ನೋದಕ್ಕೊಂದು ದೇವರ ಪೂಜೆ ಮಾಧ್ಯಮ. ಹೀಗಾಗಬಾರದು. ದೇವರ ಪೂಜೆ ನಮಗೆ ಬೇಕು, ಅದಕ್ಕಾಗಿ ನೈವೇದ್ಯ. ಈ ರೀತಿಯಲ್ಲಿ ನಮಗೆ ತಿನ್ನುವುದರೊಳಗೆ ಉಣ್ಣುವುದರೊಳಗೆ ಆಸಕ್ತಿ ಕಡಿಮೆಯಾಗಿರಬೇಕು, ಭಗವಂತನಲ್ಲಿ ಆಸಕ್ತಿ ಹೆಚ್ಚಾಗಬೇಕು. ಅದಾಗದೇ ಇದ್ರೆ ಪರಮಾತ್ಮನ ಕೋಪಕ್ಕೆ ನಾವು ಪಾತ್ರರಾಗ್ತೇವೆ. ಇದನ್ನು ಶಕಟಾಸುರನ ಸಂಹಾರ ಮಾಡುವ ಮೂಲಕ ಭಗವಂತ ನಮ್ಮೆಲ್ಲರಿಗೆ ತಿಳಿಸಿದ್ದಾನೆ. ಅದಾದ ಮೇಲೆ ತೃಣಾವರ್ತನ ಸಂಹಾರವನ್ನು ಮಾಡಿದ. ತೃಣಾವರ್ತನ ಸಂಹಾರ ಮಾಡಿದ. ಯಾರವನು ತೃಣಾವರ್ತ? ಸುಂಟರ ಗಾಳಿಯ ರೂಪದಲ್ಲಿ ಬರ್ತಾನೆ. ಗರಗರ ಗರಗರ ಅಂತ ಎಲ್ಲ ಪದಾರ್ಥಗಳನ್ನ ತಿರುಗಿಸಿ ತಿರುಗಿಸಿ ಮೇಲಕ್ಕೆ ಒಯ್ಯುವಂತಹ ಗಾಳಿ ಅದು ತೃಣಾವರ್ತ. ಕೆಳಗಿದ್ದ ಎಲ್ಲಾ ಹುಲ್ಲುಗಳನ್ನ ಸುತ್ತ ತಿರುಗಿಸಿ ಮೇಲೆ ಹಾರಿಸಿಕೊಂಡು ಹೋಗುತ್ತದೆ. ಅಂತಹ ಜೋರಾದ ಗಾಳಿ. ಆ ಗಾಳಿಯ ರೂಪದಲ್ಲಿ ತೃಣಾವರ್ತ ಬಂದು ಕೃಷ್ಣ ಪರಮಾತ್ಮನನ್ನ ಮೇಲೆ ಕರೆದುಕೊಂಡು ಹೋದ. ಮೇಲೆ ಹೋಗುವವರೆಗೆ ಸುಮ್ಮನಿದ್ದ ದೇವರು. ಆಮೇಲೆ ಆ ತೃಣಾವರ್ತನ ಕುತ್ತಿಗೆಯನ್ನ ಹಿಸುಕಿ ಅವನನ್ನು ಸಂಹಾರ ಮಾಡಿದ. ಮೇಲಿನಿಂದ ಕೆಳಗೆ ಬಿದ್ದು ಸಾಯಲಿ ಅಂತ ತಿಳ್ಕೊಳ್ರಿ. ನಾವು ಅಧರ್ಮ ಮಾಡಿದರೆ ಮೇಲೆ ಹೋಗ್ಬಿಡ್ತೇವೆ. ಮೇಲೆ ಹೋಗ್ತೇವೆ ಅಂದ್ರೆ ಸತ್ತೋಗೋದಿಲ್ಲ, ಶ್ರೀಮಂತಿಗೆ ಬರ್ತದೆ. ಸಾಕಷ್ಟು ಜನ ಶ್ರೀಮಂತರು, ಪಾಪ ಮಾಡಿದವರೇ ಶ್ರೀಮಂತರು ಜಾಸ್ತಿ, ಪುಣ್ಯ ಮಾಡಿದವರು ಕಡಿಮೆ. ಪ್ರಾಮಾಣಿಕವಾಗಿ ಒಬ್ಬ ಜೀವನ ಮಾಡ್ತಾ ಇದ್ದಾನೆ, ಬಂದ ಪಗಾರದೊಳಗೆ ಅಷ್ಟೇ ಬದುಕ್ತಾನೆ ಅಂದ್ರೆ ಅವನು ಎಂಥ ದೊಡ್ಡ ಆಫೀಸರ್ ಆದರೂ ಕೂಡ ಮನೆಯೊಳಗೆ ಒಂದು ಟಿವಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಫ್ರಿಡ್ಜ್ ಬರೋದಿಲ್ಲ, ಒಂದು ಗ್ರಾನೈಟ್ ಕಲ್ಲು ಬರೋದಿಲ್ಲ. ಒಬ್ಬ ಸಣ್ಣ ಕ್ಲರ್ಕ್ ಆಗಿರ್ಬೋದು, ಲಂಚಾವತಾರ ಆಯಿತು ಅಂದ್ರೆ ನೋಡಿ ಹೇಗಿರ್ತದೆ ಅವನ ಮನೆ. ಹಾಗಾದ್ರೆ ಅಧರ್ಮ ಮಾಡಿದವರೇ ಮೇಲೆ ಹೋಗ್ತಾರೆ, ಶ್ರೀಮಂತರಾಗ್ತಾರೆ, ಭಾರಿ ದೊಡ್ಡ ದೊಡ್ಡ ಅಧಿಕಾರದೊಳಗೆಲ್ಲ ಇರ್ತಾರೆ.
ಅಂತ ಅನಿಸ್ತದೆ. ಆದರೆ ಸ್ವಲ್ಪ ದಿನ ಮಾತ್ರ ಆ ರೀತಿಯ ಉಚ್ಛ್ರಾಯದ ಸ್ಥಿತಿ ಕಂಡರೂ ಕೊನೆಗೆ ಸಮೂಲ ನಾಶವಾಗ್ತದೆ. ಅವನ ಕೀರ್ತಿಯೂ ಹೋಗ್ತದೆ, ಹಣವೂ ಹೋಗ್ತದೆ, ಸುಖವೂ ಹೋಗ್ತದೆ. ಹೆಂಡತಿ, ಮಕ್ಕಳು, ಬಂಧುಗಳು ಎಲ್ಲರೂ ದುಃಖದಲ್ಲಿ ಒದ್ದಾಡಿ ಸಾಯುವ ಸಂದರ್ಭ ಅವನಿಗೆ ಒದಗಿ ಬರ್ತದೆ. ಅಧರ್ಮದಿಂದ ಗಳಿಸಿದ ದುಡ್ಡು ಅದು ಬೆಂಕಿ ಇದ್ದ ಹಾಗೆ. ಲಂಚಾವತಾರ ಆಗುವುದು ಬೇಡ, ಕೃಷ್ಣಾವತಾರ ಆಗಲಿ ನಿಮ್ಮ ಮನಸ್ಸಿನೊಳಗೆ. ಲಂಚಾವತಾರಕ್ಕೆ ಅವಕಾಶ ಕೊಡಬೇಡಿ. ನೀವು ಅಧರ್ಮ ಮಾಡಿದರೆ, ಕಳ್ಳತನ ಮಾಡಿದರೆ, ಸುಲಿಗೆ ಮಾಡಿದರೆ, ಲಂಚ ತೆಗೆದುಕೊಂಡ್ರೆ, ಇನ್ನೊಬ್ಬರಿಗೆ ಮೋಸ ಮಾಡಿ ನಾವು ಯಾವುದೋ ರೀತಿಯಿಂದ ಹಣವನ್ನ ಕಿತ್ತಿಕೊಂಡ್ರೆ ಆ ಹಣದಿಂದ ನಮಗೆ ಉಚ್ಛ್ರಾಯ, ಶ್ರೀಮಂತಿಕೆ, ಉತ್ಸರ್ಪಿಣಿಯಲ್ಲಿ ನಾವಿದ್ದೇವೆ ಅಂತ ಅನಿಸಬಹುದು. ಆದರೆ ಒಂದು ಅವಸ್ಥೆಯಲ್ಲಿ ಇವನ ಸುಖ, ಶಾಂತಿ, ಸಮೃದ್ಧಿ, ಮಕ್ಕಳು, ಆರೋಗ್ಯ, ಐಶ್ವರ್ಯ, ಅಧಿಕಾರ, ಪ್ರತಿಷ್ಠೆ ಎಲ್ಲವೂ ಬುಡ ಸಹಿತವಾಗಿ ಕಿತ್ತಿ ಹೋಗ್ತದೆ. ಪೇಪರ್ಗಳಲ್ಲಿ ನೀವು ದಿವಸ ಓದ್ತೀರಿ ಏನೇನು ಸ್ಥಿತಿ ಆಗ್ತದೆ. ಖೋಟಾ ನೋಟುಗಳನ್ನು ಪ್ರಿಂಟ್ ಮಾಡಿ ಜಗತ್ತಿನೊಳಗೆ ನನ್ನ ಸಮಾನ ಇಲ್ಲ ಅನ್ನೋ ಹಾಗೆ, ಇಡೀ ಜಗತ್ತನ್ನೇ ನನ್ನ ಕೈಯಲ್ಲಿ ತಗೊಳ್ತೇನೆ ಅನ್ನೋ ಹಾಗೆ ಮೆರೆದ್ರು. ಎರಡು ದಿವಸ ಮೆರೆದ್ರು. ಇವತ್ತೇನಾಗಿದೆ ಅವರ ಸ್ಥಿತಿ? ಎಂತೆಂಥವರಿಗೆ ಏನೇನಾಗಿ ಹೋಯಿತು. ಬಂದದ್ರೊಳಗೆ ಸಂತೋಷ ಪಟ್ಟರೆ ಕೊನೆವರೆಗೂ ಸಂತೋಷದ ನಗುವಿನಲ್ಲಿ ಸಾಯಬಹುದಾಗಿತ್ತಲ್ಲ. ನಾಲ್ಕು ದಿನಗಳ ಸಂತೋಷಕ್ಕಾಗಿ ಇಡೀ ಜೀವನದ ಶಾಂತಿಯನ್ನು ಮನುಷ್ಯ ಕಳೆದುಕೊಳ್ತಾನೆ. ಅದನ್ನು ದೇವರು ತೋಳಿಸಿ ತೋರಿಸಿದ. ಮಹಾದುಷ್ಟನಾದ, ಅಧಾರ್ಮಿಕನಾದ, ದೇವದ್ರೋಹಿಯಾದ, ಧರ್ಮದ್ರೋಹಿಯಾದ ಈ ತೃಣಾವರ್ತನಿಗೆ ಮೊದಲಿಗೆ ಬೇಕಾದಷ್ಟು ಉನ್ನತಿ ಅಂತ ಅನಿಸ್ತದೆ. ಮೇಲೆ ಹೋದ, ಎಲ್ಲರನ್ನೂ ಕರೆದುಕೊಂಡು ಹೋದಂತೆ ಆಯಿತು. ಆದರೆ ಕೊನೆಗೇನಾಯಿತು? ಮೇಲಿನಿಂದ ಹೊತ್ತುಕೊಂಡು ಬಿದ್ದ. ಅವಶೇಷಗಳು ಉಳಿಯದೇ ಇದ್ದಂತೆ ಸಾಯುವ ಸಂದರ್ಭ ಬಂತು. ಅಧರ್ಮ ಮಾಡಿದರೆ ಮೊದಲಿಗೆ ಮನುಷ್ಯನಿಗೆ ಉನ್ನಾಹ ತೋರ್ತದೆ, ಕೊನೆಗೆ ಮಾತ್ರ ಸಮೂಲ ನಾಶವಾಗ್ತದೆ. ಈ ಎಚ್ಚರ ಇರಬೇಕು. ಇವತ್ತು ನಮಗೆ ಇನ್ನೊಂದು ಸಂದೇಶವನ್ನು ಈ ಮೂಲಕ ಪರಮಾತ್ಮ ತಿಳಿಸುವುದೇನು ಅಂದ್ರೆ, ನಾವೆಲ್ಲ ಒಂದು ಸುಂಟರ ಗಾಳಿಗೆ ಸಿಕ್ಕೊಂಡಿದ್ದೇವೆ, ಅಧರ್ಮದ ಗಾಳಿಗೆ ನಾವು ಸಿಕ್ಕೊಂಡಿದ್ದೇವೆ, ಪಾಶ್ಚಾತ್ಯ ಸಂಸ್ಕೃತಿಯ ಗಾಳಿಗೆ ನಾವೆಲ್ಲ ಸಿಕ್ಕೊಂಡಿದ್ದೇವೆ, ಯವನರ ಸಂಸ್ಕೃತಿಯ ಗಾಳಿಗೆ ಸಿಕ್ಕೊಂಡಿದ್ದೇವೆ. ಆದರೆ ನಮ್ಮನ್ನ ಮೇಲೆ ಹಾರಿಸಿಕೊಂಡು ಹೋಗಬಹುದು ಯಾವಾಗ? ನಮ್ಮೊಳಗೆ ಭಾರ ಇಲ್ಲದೆ ಇದ್ರೆ. ಅವನ ಹೆಸರೇನಿತ್ತು ಹೇಳಿ? ಏನಿತ್ತು ಅವನ ಹೆಸರು? ಮರೆತು ಬಿಟ್ರ? ಇಷ್ಟೊತ್ತವರೆಗೆ ಹೇಳಿದ್ದು ತೃಣಾವರ್ತ. ಅವನು ತೃಣಾವರ್ತ ಹೊರತು ಪಾಷಾಣಾವರ್ತ ಅಲ್ಲ. ಅವನು ಕಲ್ಲು ಹಾರಿಸಿಕೊಂಡು ಹೋಗಲಿಲ್ಲ, ಅವನು ಗುಡ್ಡಗಳನ್ನು ಹಾರಿಸಿಕೊಂಡು ಹೋಗಲಿಲ್ಲ, ಅವನು ಹುಲ್ಲುಗಳನ್ನು ಹಾರಿಸಿಕೊಂಡು ಹೋದ. ನಿಮ್ಮ ವ್ಯಕ್ತಿತ್ವ ಹೇಗಿರಬೇಕು ತಿಳಿದುಕೊಳ್ಳಿ. ನಾಯಮಾತ್ಮ ಬಲಹೀನೇನ ಲಭ್ಯ.
ಜ್ಞಾನದ ಬಲ ನಿಮ್ಮಲ್ಲಿರಲಿ, ಯುಕ್ತಿಯ ಬಲ ನಿಮ್ಮಲ್ಲಿರಲಿ. ನಾನು ತಿಳಿದ ಧರ್ಮ, ನಾನು ನಂಬಿದ ಶ್ರೀಕೃಷ್ಣ, ನಾನು ನಂಬಿದಂತಹ ಶ್ರೀರಾಮಚಂದ್ರ, ಇವನ ಸರ್ವೋತ್ತಮ. ಯಾವ ಮತಾಂತರದ ಹಾವಳಿ ಬಂದರೂ ಕೂಡ ನಾವು ಕಲ್ಲಿನಂತೆ ಗುಡ್ಡದಂತೆ ಗಟ್ಟಿಯಾಗಿರಬೇಕೇ ಹೊರತು ತಣದಂತೆ ಹುಲ್ಲಿನಂತೆ ಇದ್ರೆ ನಮ್ಮನ್ನ ಹಾರಿಸಿಕೊಂಡು ಹೋಗುವ ಜನ ಬಹಳ ಇದ್ದಾರೆ ಇವತ್ತು. ಆದರೆ ಕೊನೆಗೂ ಕೃಷ್ಣ ಅವರಿಗೆ ಗತಿ ಕಾಣಿಸಬೇಕಾದದ್ದನ್ನ ಕಾಣಿಸ್ತಾನೆ. ಆದರೆ ಮೊದಲಿಗೆ ನಾವು ಎಚ್ಚರದಿಂದ ಇರಬೇಕು, ನಾವು ಹುಲ್ಲಿನಂತೆ ಇರಬಾರದು. ಉಫ್ ಅಂತ ಊರಿದ್ರೆ ಹಾರೋ ಹಾಗಿರಬಾರದು. ಹಾರೋ ಸ್ಥಿತಿ ಬರ್ತದೆ, ಹಾರೋರ್ನ ದೂರಿಟ್ರೆ ಹಾರೋ ಸ್ಥಿತಿ ಬರ್ತದೆ. ಸರಿಯಾದ ರೀತಿಯಲ್ಲಿ ತತ್ವಜ್ಞಾನವನ್ನು ಉಪದೇಶ ಮಾಡುವಂತಹ ಪ್ರಾಚೀನವಾದ ಭಾಗವತದ, ಭಗವದ್ಗೀತೆಯ, ಮಹಾಭಾರತದ, ರಾಮಾಯಣದ ಸಂಸ್ಕೃತಿ ಹಾರಿ ಹೋಗದೆ ಇದ್ದಂತೆ ಅದನ್ನ ಉಳಿಸಿಕೊಂಡು ಬಂದವರೇ ಹಾರೋರು. ಅವರನ್ನ ಬಿಟ್ಟರೆ ನಾವೇ ಹಾರೋ ಸ್ಥಿತಿ ಬರ್ತದೆ. ಇದನ್ನು ನಾವು ಎಚ್ಚರದಿಂದ ತಿಳಿಯಬೇಕು. ಆ ಸಂಸ್ಕೃತಿಯನ್ನ ಬಿಟ್ಟು ಕೊಡಬಾರದು. ಹುಲ್ಲಿನ ಸ್ಥಿತಿ ನಮ್ಮದಾಗಬಾರದು, ಕಲ್ಲಿನ ಸ್ಥಿತಿಯೇ ಇರಬೇಕು. ದಾಸರು ಇದನ್ನೇ ಹೇಳಿದರು, ಕಲ್ಲಾಗಿ ಇರಬೇಕು ಕಠಿಣ ಭವತರೆಯೊಳಗೆ. ಹುಲ್ಲಾಗಿ ಇರಬೇಕು ಅಂತ ಹೇಳಿಲ್ಲ, ಹೇಳಿದ್ರ ಹಾಗೂ ಇದೆಯಾ ಪಾಠ? ಕಲ್ಲಾಗಿ ಇರಬೇಕು ಕಠಿಣ ಭವತೊರೆಯೊಳಗೆ. ಹುಲ್ಲಾಗಿ ಇರಬೇಡಿ, ಕಲ್ಲಾಗಿ ಇರಿ. ಹುಲ್ಲಾಗಿ ಇದ್ರೆ ತೃಣಾವರ್ತರಂತೆ ಇರುವ ಪಾಶ್ಚಾತ್ಯರ ಸಂಸ್ಕೃತಿಗೆ, ಅಧರ್ಮದ ಹಾವಳಿಗೆ, ಅನ್ಯಾಯ ಮಾಡುವವರ ಹಾವಳಿಗೆ ನಾವು ಸಿಲುಗಿ ಸುತ್ತಿ ಹಾರಿ ಹೋಗುವ ಸಂದರ್ಭ ಇರುತ್ತದೆ. ಇಷ್ಟೂ ಮೀರಿ ನೀವೇನಾದರೂ ಹಾಗೆ ಹಾರಿ ಹೋದದ್ದೇ ಆದರೆ ಕೃಷ್ಣನಿಗೆ ಶರಣ ಹೋಗಿ ಆ ಕೃಷ್ಣ ಆ ತೃಣಾವರ್ತರಂತೆ ಬಂದ ದುರ್ಜನರ ಸಂಹಾರ ಮಾಡಿ ನಿಮಗೆ ಮತ್ತೆ ನಿಮ್ಮ ಧರ್ಮದ, ನಿಮ್ಮ ಸಂಪ್ರದಾಯದ, ನಿಮ್ಮ ಸಂಸ್ಕೃತಿಯ ಪುನರುಜ್ಜೀವನ ಮಾಡಿಕೊಟ್ಟು ನಿಮ್ಮೆಲ್ಲರಿಗೆ ರಕ್ಷಣೆ ಮಾಡ್ತಾನೆ. ಇವತ್ತು ನಮಗೆ ಕೃಷ್ಣ ನೇರವಾಗಿ ಸಿಗುವುದಿಲ್ಲ. ಕೃಷ್ಣನ ಸಂದೇಶ ಶ್ರೀಮದ್ ಭಗವದ್ಗೀತೆ ಅದೆಲ್ಲ ನಮಗೆ ದೊರಕಿದೆ. ಭಗವದ್ಗೀತೆಯ ಅಧ್ಯಯನ ಮಾಡಿ, ಭಗವದ್ಗೀತೆಯ ಶ್ರವಣ ಮಾಡಿ, ಆ ಭಗವದ್ಗೀತೆಯ ಸಂದೇಶವನ್ನು ವಾಹನ ಮಾಡಿಕೊಡುವಂತಹ ಮಹಾಜ್ಞಾನಿಗಳಿಗೆ ಶರಣು ಹೋಗಿ ಅದರಿಂದ ಈ ಎಲ್ಲ ದುಷ್ಟ ಸಂಸ್ಕೃತಿಗಳನ್ನು ದೂರ ಇಡಬಹುದು. ಇದನ್ನು ತೃಣಾವರ್ತನ ಸಂಹಾರ ಮಾಡುವ ಮೂಲಕ ಭಗವಂತ ನಮ್ಮೆಲ್ಲರಿಗೆ ತಿಳಿಸಿಕೊಟ್ಟಿದ್ದಾನೆ. ಶ್ರೀಕೃಷ್ಣಾರ್ಪಣ.